ಗಣಪನ ಹಬ್ಬವು ಬಂದಿದೆ ನೋಡಿರಿ ಮುಂದಿನ ಕೆಲವೇ ದಿನಗಳಲ್ಲಿ. ಇಲಿಯನು ಏರುತ ಬರುವನು ಗಣಪನು ಹಾಡುತ್ತ ಹಾಡುತ್ತ ನಲಿಯುತ್ತಲೇ, ಆಡುತ್ತ ಹಾಡುತ್ತ ನಲಿಯುತ್ತಲೇ. ಗಣಪನ ಹಬ್ಬವು ಬಂದಿದೆ ನೋಡಿರಿ ಮುಂದಿನ ಕೆಲವೇ ದಿನಗಳಲ್ಲಿ, ಮುಂದಿನ ಕೆಲವೇ ದಿನಗಳಲ್ಲಿ. ಮಣ್ಣನ್ನು ಕಲೆಸುತ್ತ ಮೂರ್ತಿಯ ಮಾಡುತ್ತ ಬಗೆ ಬಗೆ ಬಣ್ಣವ ಹಚ್ಚೋಣ. ಅರಳಿದ ಹೂಗಳ ಮಾಲೆಯ ಮಾಡುತ್ತ ಗಣಪನ ಕೊರಳಿಗೆ ಹಾಕೋಣ, ಗಣಪನ ಕೊರಳಿಗೆ ಹಾಕೋಣ. ಗಣಪನ ಹಬ್ಬವು ಬಂದಿದೆ ನೋಡಿರಿ ಮುಂದಿನ ಕೆಲವೇ ದಿನಗಳಲ್ಲಿ, ಮುಂದಿನ ಕೆಲವೇ ದಿನಗಳಲ್ಲಿ. ಮೋದಕ ಕಜ್ಜಾಯ ಪಾಯಸ ಉಂಡೆಯ ಅಮ್ಮನು ಮನೆಯಲ್ಲಿ ಮಾಡಿಹಳು. ಆರತಿ ಎತ್ತುತ ಪೂಜೆಯ ಮಾಡುತ ತಿಂಡಿಯನೆಲ್ಲವ ಹಂಚುವಳು, ತಿಂಡಿಯನೆಲ್ಲವ ಹಂಚುವಳು. ಗಣಪನ ಹಬ್ಬವು ಬಂದಿದೆ ನೋಡಿರಿ ಮುಂದಿನ ಕೆಲವೇ ದಿನಗಳಲ್ಲಿ, ಮುಂದಿನ ಕೆಲವೇ ದಿನಗಳಲ್ಲಿ. ಗಣಪಗೆ ತಿನ್ನಿಸುತ್ತ ನಾವು ತಿನ್ನುವ ಖುಷಿಯಲ್ಲಿ ಹಬ್ಬವ ಮಾಡೋಣ. ಎಲ್ಲರೂ ಸೇರಿ ನೃತ್ಯವ ಮಾಡಿ ಸಡಗರ ಸಂಭ್ರಮ ಪಡೆಯೋಣ, ಸಡಗರ ಸಂಭ್ರಮ ಪಡೆಯೋಣ. ಗಣಪನ ಹಬ್ಬವು ಬಂದಿದೆ ನೋಡಿರಿ ಮುಂದಿನ ಕೆಲವೇ ದಿನಗಳಲ್ಲಿ, ಮುಂದಿನ ಕೆಲವೇ ದಿನಗಳಲ್ಲಿ. ಸಂಜೆಯ ವೇಳೆಗೆ ಹಬ್ಬವು ಮುಗಿಯುವುದು ಗಣಪನು ಹೊರಡುವ ಮನೆ ಕಡೆಗೆ. ಮುಂದಿನ ವರುಷ ಖಂಡಿತ ಬರುವೆನು ಮಾತನು ಕೊಡುವನು ಮಕ್ಕಳಿಗೆ, ಮಾತನು ಕೊಡುವನು ಮಕ್ಕಳಿಗೆ. ಗಣಪನ ಹಬ್ಬವು ಬಂದಿದೆ ನೋಡಿರಿ ಮುಂದಿನ ಕೆಲವೇ ದಿನಗಳಲ್ಲಿ, ಮುಂದಿನ ಕೆಲವೇ ದಿನಗಳಲ್ಲಿ.
ಮೂರ್ತಿಯ ಕದಲಿಸಿ ನೀರಲ್ಲಿ ಮುಳುಗಿಸಿ ಮನೆಯ ದಾರಿಯ ಹಿಡಿಯುವರು. ಗಣಪನ ಹಬ್ಬದ ಸಂಭ್ರಮ ಸಡಗರ ಮನದಲ್ಲಿ ಮೆಲುಕನು ಹಾಕುವರು. ಗಣಪನ ಹಬ್ಬದ ಸಂಭ್ರಮ ಸಡಗರ ಮನದಲ್ಲಿ ಮೆಲುಕನು ಹಾಕುವರು, ಮನದಲ್ಲಿ ಮೆಲುಕನು ಹಾಕುವರು. ಗಣಪನ ಹಬ್ಬವು ಬಂದಿದೆ ನೋಡಿರಿ ಮುಂದಿನ ಕೆಲವೇ ದಿನಗಳಲ್ಲಿ, ಮುಂದಿನ ಕೆಲವೇ ದಿನಗಳಲ್ಲಿ, ಮುಂದಿನ ಕೆಲವೇ ದಿನಗಳಲ್ಲಿ, ಮುಂದಿನ ಕೆಲವೇ ದಿನಗಳಲ್ಲಿ.